ಕೇಳಿ ಅರ್ಥ ಆಗ್ತಾ ಇದೆ. ಮುಂದೆ ಸ್ವರ ಬರುತ್ತೆ, ಮಾತು ಬರುತ್ತೆ, ಅದು ಅಷ್ಟೇ. ಹಾಂ, ಈಗ ಹಾಗಾದ್ರೆ ಏರೋಪ್ಲೇನ್ ಮಾಡೋಣ. ತಕ್ಷಣ
ಮುಂದೆ ಶ್ರೀ, ನಾವಿಷ್ಟೆಲ್ಲ ಪ್ರಯತ್ನ
ಇದೆ ಅಲ್ವಾ ನೀವು? ತುಂಬ ಅಲ್ಲಲ್ಲೂ ಯಾರು ಎತ್ಕೊಂಡ್ ಬರ್ತಾರೆ ಈಗ?
ಓ ಚೆನ್ನಾಗಿ.
ಇಲ್ಲಿ ನಿಲ್ಸಿದ್ಯಲ್ವಾ, ಇಲ್ಲೆಲ್ಲ ಈಗ ಪೂರ್ಣ ಈ ಕಡೆಯಿಂದ ಆ ಕಡೆಗೆ ಹೋಗ್ತಾ ಇದ್ದಾರಲ್ವಾ, ಅವ್ರು ಹೋಗ್ತಾ ಇದ್ದಂಗೆ ನೀನು ಹಾಕು, ಆಮೇಲೆ ಇಲ್ಲಿ ಬಗ್ಗು, ಇದು ತಗೋ, ಈಗ ತಗೊಂಡು ಇಲ್ಲಿ ನೋಡ್ತಾ ಇರು. ಇಷ್ಟು ಡಿಸ್ಟೆನ್ಸ್ ಕೊಟ್ಟರೆ ಈಗ ಅವ್ರು ನಿನ್ನ ನೋಡಿ ಮಾತಾಡ್ತಾರೆ. ಅವ್ನು ಯಾವತ್ತು ಕಲಿತಾನೋ, ಏನು ಮಾಡ್ತಾನೋ, ಅವ್ನಿಗೇನು ಗೊತ್ತು. ನೀನು ಇದೆಲ್ಲ ಮಾಡು, ನೀನು ಶಬ್ದ ಕೇಳಬೇಡ. ಶಬ್ದ ನೀನು ಮೂಕಲ್ಲ ಮಾಡ್ತಾ ಅದು ಮಾಡಬೇಡ. ನೀನು ಕೇಳಿಸೋ ಅಕ್ಷರ ನೀನು ಯೂಸ್ ಮಾಡ್ತೀಯ. ಅದಕ್ಕೆ ಇದು ನಿಂತ್ಕೊ, ಮುಖ ಗೊತ್ತು, ಶಬ್ದ ನಮಗೆ ಗೊತ್ತಾಗಬಾರ್ದು. ಹಿಂಗನ್ನು, ಆಮೇಲೆ ಇದನ್ನ ತಿರುವು, ಹಿಂಗೆ ಮಾಡು, ಹಿಂಗೆ ಮಾಡು, ಹೊಡಿ, ಇದೆಲ್ಲ ಮಾಡು. ಮಕ್ಕಳು ಏನೇನು ಮಾಡಲು ಅದೆಲ್ಲ ಮಾಡು. ಓಕೆ, ಹಾಂ, ನೀನು ಮಾಡ್ತಾ ನೀನು ಮಾಡ್ತಾರೆ, ಅವ್ರು ನೋಡ್ತಾರೆ, ನೀನು ಮಾಡ್ತಾರೆ, ಇವ್ರು ನೋಡಬೇಡ, ನೀನು ಮಾಡ್ತಾ ಇರು.
ನಾನೇನು ನೋಡ್ಬೇಡ.
ಹಾಂ, ಬೆಟರ್ ಅಲ್ಲಿ ಬಾ, ಆ ಕಡೆ ಬಾ, ಆ ಕೂತ್ಕೋ, ಅಲ್ಲಿ ಕೂತ್ಕೋ, ಅಲ್ಲಿ ಟೇಬಲ್ ಕಾರ್ನರ್ ಕೂತ್ಕೋ, ಕೂತ್ಕೋ, ನೆಲದ ಮೇಲೆ ಕೂತ್ಕೋ. ಅಲ್ಲೂ ನೆಲದ ಮೇಲೆ ಕೂತ್ಕೊಂಡು ನಿನ್ನ ತಗೋ ಸಪೋರ್ಟ್ಗೆ. ಎಲ್ಲ ಮಾಡಿ ಈಸಿಗೆ ಅಷ್ಟು ಮಾಡೋಣ ನಿಮಗೆ. ಓಕೆ, ಹಾಂ, ಸರಿ.
ಶ್ರೀ, ಅವನಿಗೆ ನಾವು ಇಷ್ಟೆಲ್ಲ ಹೇಳ್ಕೊಟ್ರು ಅದ.
ಅದು ಈಗೆಲ್ಲ ಕೊಡಿ, ಇಷ್ಟೆಲ್ಲ ಮಾಡಿ ನಾವು ನೋಡಿ ಅಂತ.
ಆಯ್ತು ಸರ್, ಮಾಡ್ತೀನಿ. ಸುಸ್ತಾಗ್ಬಿಟ್ಟು.
ಆದರೆ.